ಈಗ ಚರ್ಮ ಕಾಯಿಲೆಗೆ ಅನುಗುಣವಾಗಿ ನಾವು ತೋರಿಸ್ತಾ ಇರತಕ್ಕಂಥ ರೆಸಿಪಿ ಅಂತಂದ್ರೆ ಸಪ್ತಾಂಗ ಕಷಾಯ ಸಪ್ತಾಂಗ ಕಷಾಯಕ್ಕೆ ಬೇಕಾಗುವ ಸಾಮಗ್ರಿಗಳು ಚಡಂಗ ಪಾನೀಯ ಚೂರ್ಣ ಬೇವಿನ ಎಲೆ ಈ ಸಪ್ತಾಂಗ ಕಷಾಯಕ್ಕೆ ನಾವು ತಗೊಂಡಿರ್ತಕ್ಕಂಥ ಇಂಗ್ರಿಡಿಯಂಟ್ ಅಂದ್ರೆ ಇದೊಂದು ಷಡಂಗ ಪಾನೀಯ ಚೂರ್ಣ ಅಂತ ಸಿಗುತ್ತೆ ಅಂತಂದ್ರೆ ಆರು ಇಂಗ್ರಿಡಿಯಂಟ್ಗಳು ಇರ್ತಕ್ಕಂಥ ಒಂದು ಕಷಾಯ ಪುಡಿ ಸೊ ಇದರೊಟ್ಟಿಗೆ ನಾವಿಲ್ಲಿ ಬೇವಿನ ಎಲೆಯನ್ನು ಸೇರಿಸಿ ಕಷಾಯವನ್ನ ಮಾಡ್ತಾ ಇದ್ದೇವೆ ಎರಡು ಲೋಟ ಆಗುವಷ್ಟು ನೀರನ್ನು ನಾವು ಸೇರ್ಸೋಣ ಯಾವುದೇ ಒಂದು ಕಷಾಯ ಅಂತ ಬಂದಾಗ ನಾವು ಅಂದರೆ ಒಂದು ಲೋಟ ತಗೊಂಡ್ರೆ ಅದು ಇಲ್ಲಿ ಮುಕ್ಕಾಲು ಭಾಗದಷ್ಟು ನೀರು ಆವಿಯಾಗಿ ಹೋಗಬೇಕು ಸೊ ಅದೇ ಥರ ಇನ್ನೀಗ ಎರಡು ಲೋಟ ತಗೊಂಡಿದ್ದೀವಿ ಹಾಗಾಗಿ ಅರ್ಧ ಲೋಟದಷ್ಟು ನೀರು ಉಳಿಯೋವರೆಗೆ ನಾವು ಇದನ್ನ ಬಾಯ್ಲ್ ಮಾಡಬೇಕಾಗತ್ತೆ ಸೊ ಆ ಥರ ಮಾಡಿದಾಗ ಮಾತ್ರ ಇದರಲ್ಲಿರ್ತಕ್ಕಂತಹ ಅಂಶಗಳೇನಿದೆ ಅದರ ವಾಟರ್ ಸಾಲಿಬಲ್ ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ತೀವಿ ಸೊ ಆ ವಾಟರ್ ಸಾಲಿಬಲ್ ಇಂಗ್ರೀಡಿಯೆಂಟ್ಸ್ ಏನಿದೆ ಅದೆಲ್ಲವೂ ಸಮೇತ ನೀರಲ್ಲಿ ಸೇರಿರುತ್ತೆ ಆಮೇಲೆ ಅದನ್ನು ಸೋರಿಸಿ ಸೇವನೆ ಮಾಡೋದ್ರಿಂದ ನಮಗೆ ಬೇಕಾಗಿರ್ತಕ್ಕಂಥ ಔಷಧಿಯ ಗುಣ ಏನಿದೆ ಅದು ಸೇರ್ಕೊಡುತ್ತೆ ಸೊ ಈಗ ನೀರಿಗೆ ನಾವು ಒಂದು ಚಮಚದಷ್ಟು ಷಡಂಗ ಪಾನೀಯ ಚೂರ್ಣವನ್ನ ಸೇರ್ಸೋಣ ಹಾಗೆ ಇಲ್ಲಿ ಸೇರಿಸ್ತಾ ಇರ್ತಕ್ಕಂಥದ್ದು ಒಂದು ಅಹ್ ಎಂಟರಿಂದ ಹತ್ತು ಬೇವಿನ ಎಲೆ ಬೇವಿನ ಎಲೆ ಏನಾದ್ರೂ ನಿಮಗೆ ಫ್ರೆಶ್ ಸಿಗ್ತಾ ಇಲ್ಲ ಅಂತಂದ್ರೆ ಈ ಒಣ ಬೇವಿನ ಹೂ ಸಮೇತ ಸಿಗುತ್ತೆ ಸೊ ಅದನ್ನ ಸಮೇತ ನೀವು ಇಲ್ಲಿ ಹಾಕಿ ಕುದಿಸ್ಕೊಳ್ಬೋದು ಸೊ ಡಾಕ್ಟರ್ ಅರ್ಚನ್ ಅವ್ರು ಹೇಳ್ದಾಗೆ ಕಾಫಿ ಟೀ ಕುಡಿಯುವಂಥ ಅಭ್ಯಾಸ ಅದೇ ಥರ ಹಾಲನ್ನು ಬೆಳಗ್ಗೆ ಹಣ್ಣಿನ ಜೊತೆನೋ ಅಥವಾ ಡ್ರೈ ಫ್ರೂಟ್ಸನ್ನ ಜೊತೆನೋ ಅಥವಾ ಕೆಲವೊಂದು ಆಹಾರದಲ್ಲಿ ಮಿಕ್ಸ್ ಮಾಡಿ ತಗೊಳ್ಳೋದ್ರಿಂದ ದೇಹದಲ್ಲಿ ಏನಾಗುತ್ತೆ ಅಂತಂದರೆ ಕೆಲವೊಂದು ಆಮದ ಅಂಶಗಳು ಜಾಸ್ತಿ ಆಗ್ತಾ ಹೋಗುತ್ತೆ ಎಕ್ಸ್ಪೆಷಲಿ ಈಗ ಕಾಫಿ ಕುಡಿಯುವಂಥ ಚಟ ಎಷ್ಟೊಂದು ಜನಕ್ಕೆ ಇರುತ್ತೆ ಕೇಳಿದ್ರೆ ಬೆಳಿಗ್ಗೆ ಎದ್ದಕ್ಷಣ ಖಾಲಿ ಹೊಟ್ಟೆಲ್ಲಿ ಕುಡಿತೇವೆ ಹಾಗೆ ಮಧ್ಯಾಹ್ನ ಬೆಳಿಗ್ಗೆ ತಿಂಡಿ ಆಗ್ತಾ ಇದ್ದ ಹಾಗೆಯೇ ಮತ್ತು ಆಫೀಸ್ಗೆ ಹೋದ್ಮೇಲೆ ಮಧ್ಯದಲ್ಲಿ ನಿದ್ರೆ ಬಂದಂಗೆ ಆಗುತ್ತೆ ಅಂತ ಲೆವೆನ್ ಟು ಟ್ವೆಲ್ ಅವರ್ಸ್ ಒಳಗಡೆ ಕುಡಿಯುವಂಥದ್ದು ಮತ್ತು ಸಂಜೆ ಕುಡಿಯುವಂಥದ್ದು ಈ ಥರದ್ದು ದಿನಕ್ಕೊಂದು ನಾಲ್ಕರಿಂದ ಐದು ಕಪ್ಪಷ್ಟು ಟೀ ಅಥವಾ ಕಾಫಿ ಕುಡಿಯುವಂತಹ ಅಭ್ಯಾಸ ಬಹಳಷ್ಟು ಮಂದಿಗಿರುತ್ತೆ ಹಾಗೆ ಅದರೊಟ್ಟಿಗೆ ಇನ್ನು ಡ್ರೈ ಫ್ರೂಟ್ಸ್ ಮಿಲ್ಕ್ ಶೇಕ್ಗಳನ್ನು ಮಕ್ಕಳಿಗೆ ಅತ್ಯಂತ ಮುಖ್ಯವಾಗಿ ಹೆಲ್ದಿ ಫುಡ್ ಅಂತ ಹೇಳಿ ಮಕ್ಕಳಿಗೆ ಈ ಡ್ರೈ ಫ್ರೂಟ್ಸ್ ಮಿಲ್ಕ್ ಶೇಕ್ನ ಕೊಡುವಂಥ ಅಭ್ಯಾಸ ಏನಿರುತ್ತೆ ಎರಡೂ ಕೂಡ ಒಂದು ರೀತಿಯ ವಿರುದ್ಧ ಆಹಾರ ಅಂತಲೇ ಹೇಳ್ತೀವಿ ದೇಹದಲ್ಲಿ ಪಿತ್ತದ ಅಂಶವನ್ನು ಜಾಸ್ತಿ ಮಾಡ್ತಾ ಹೋಗುತ್ತೆ ಹಾಗೆ ಟಾಕ್ಸಿಸಿಟಿನ ಅಕ್ಯುಮುಲೇಟ್ ಆಗೋದಕ್ಕೂ ಸಹಾಯ ಮಾಡಿ ಸೊ ಸ್ಕಿನ್ ಡಿಸೀಸ್ಗಳು ಅಂದರೆ ಎಕ್ಸಿಮಾ ಇರ್ಬೋದು ಕೆಲವೊಂದು ರ್ಯಾಷಸ್ಗಳು ಬರ್ತಾ ಹೋಗುತ್ತೆ ಸೊ ಮಕ್ಕಳಲ್ಲಿ ಸಾಮಾನ್ಯವಾಗಿ ಎಕ್ಸಿಮಾ ಕಾಮನ್ ಅಂತಲೇ ಹೇಳ್ತೀವಿ ಎಕ್ಸ್ಪೆಷಲಿ ಈಗ ಚೀಸನ್ನು ಜಾಸ್ತಿ ತಿನ್ನೋರಂತಲ್ಲಿ ಆ ಮಾಡೋದಕ್ಕೆ ಅಂದ್ರೆ ಸ್ನಾಕ್ ಅನ್ನು ಕಟ್ಕೊಳ್ಸೋದಕ್ಕೆ ಬಹಳ ಈಸಿ ಅಂತ ಹೇಳಿ ಬ್ರೆಡ್ ಸ್ಯಾಂಡ್ವಿಚ್ ನಾವು ಮಾಡ್ತೇವೆ ಸೊ ಆ ಬ್ರೆಡ್ ಸ್ಯಾಂಡ್ವಿಚ್ ನಲ್ಲಿ ಮಗು ತಿನ್ನಲ್ಲ ಅಂತ ಹೇಳಿ ಒಂದೊಂದು ಪೀಸ್ ಚೀಸ್ ಸ್ಲೈಸ್ನ ಹಾಕಿ ಕೊಡುವಂತ ಅಭ್ಯಾಸ ಕೂಡ ಇರುತ್ತೆ ಯಾವ ಮಕ್ಕಳಲ್ಲಿ ಜಾಸ್ತಿ ಚೀಸನ್ನು ತಿಂತಾರೆ ಹಾಗೆ ಯಂಗ್ಸ್ಟರ್ ಇರ್ಬೋದು ಅಥವಾ ದೊಡ್ಡವರೇ ಇರ್ಬೋದು ಈ ಪಿಜ್ಜಾ ಪಾಸ್ತಾ ಅನ್ನುವಂತಹ ಫುಡ್ ಗಳನ್ನು ಜಾಸ್ತಿ ತಕೊಂಡಷ್ಟುನು ಅವರಲ್ಲಿ ಸೋರಿಯಾಸಿಸ್ ಇರ್ಬೋದು ಅಥವಾ ಸ್ಕಿನ್ ಇಚ್ಂಗ್ ಪ್ರಾಬ್ಲಮ್ ಇರ್ಬೋದು ಎಕ್ಸಿಮಾ ಇರ್ಬೋದು ಅಥವಾ ಕೆಲವೊಂದು ಪಾರ್ಟ್ಗಳಲ್ಲಿ ಸ್ಕಿನ್ ಡಿಸ್ಕಲರೇಷನ್ ಇರ್ಬೋದು ಅದು ಕೂಡ ಕೂಡ ಜಾಸ್ತಿ ಆಗ್ತಾ ಬರುತ್ತೆ ಸೊ ಇದೆಲ್ಲ ಜಾಸ್ತಿ ಆಗ್ತಾ ಇದ್ದ ಹಾಗೆ ಅಂದರೆ ಆ ಸ್ಕಿನ್ ಡಿಸೀಸ್ ಅಂತ ಹೇಳಿ ಕೆಲವೊಂದು ಮೆಡಿಕೇಶನ್ಗಳನ್ನು ತಗೊಂಡು ಲೈಫ್ ಟೈಮ್ ಅನು ಅನುಭವಿಸೋದಕ್ಕೆ ಬದಲಾಗಿ ನೀವು ಸಿಂಪಲ್ ಆಗಿ ಈ ರೀತಿಯ ಅಂದರೆ ನಾವೀಗ ತೋರಿಸ್ತಾ ಇರ್ತಕ್ಕಂಥ ಸಪ್ತಾಂಗ ಕಷಾಯ ಇರ್ಬೋದು ಹಾಗೆ ಹಳೆ ಸಂಚಿಕೆಯಲ್ಲಿ ಸುಮಾರು ರೆಸಿಪಿಗಳನ್ನು ನಾವು ತೋರಿಸ್ಕೊಟ್ಟಿದ್ದೇವೆ ಚರ್ಮಕ್ಕೆ ಸಂಬಂಧಪಟ್ಟಂತಹ ಆಯುರ್ ಆಯುರ್ವೇದ ಅಡುಗೆಗಳನ್ನು ಅದನ್ನು ನೀವು ಸೇವನೆ ಮಾಡೋದ್ರಿಂದ ಖಂಡಿತವಾಗಿಯೂ ಈ ಸ್ಕಿನ್ ಡಿಸೀಸ್ ಏನಿದೆ ಅದು ಬರದೇ ಇರೋ ಹಾಗೆ ತಡಿಬೋದು ಇದ್ರೂ ಕೂಡ ಅದು ಖಂಡಿತ ಕಡಿಮೆ ಆಗ್ತಾ ಬರುತ್ತೆ ಚರ್ಮ ಕಾಯಿಲೆಗೆ ಅನುಕೂಲವಾಗುವಂತಹ ಈ ಸಪ್ತಾಂಗ ಕಷಾಯ ಈಗ ರೆಡಿ ಇದೆ